ಬಂದವನೆಲ್ಲ ದುಡ್ಡು ಕೇಳಕ್ಕೆ ಕೊಡ್ಬೋದಕ್ಕ ಇವನ್ಗೆ? ಇವನ್ ಬಾಯಲ್ಲಿ ಮುನ್ನಾಕ ಇವನ್ನ. ಅಲಕ ಸಾವಿತ್ರಕ್ಕ, ಯಾಕಕ್ಕ ಈ ಪಾಟಿ ಸಾಲ ಮಾಡ್ಕೊಂಡ್ರಿ ಇವರು? ಒಸಿ ಜನ ಅಲ್ಲ ಕನಕೋ, ಒಂದು ಹತ್ತು ಇಪ್ಪತ್ತು ಜನ ಮನೆ ತಕ್ಕೆ ಬತ್ತು ಬರೋದು ಹೋಗೋದು ನೋಡ್ನಲ್ಲ ನಾನು ಜಗ್ಲಿ ಮೇಲೆ ಕುತ್ಕೊಂಡು. ಒಸಿ ಜನ ಅಲ್ಲ. ಅವಳು ಬಾಲಿ ಇಟ್ಟಾಕ ಹೆಂಗ್ಸು ಹಂಗೆ ಬುದ್ಧಿ ಕಲ್ತ್ಕೊಂಡ್ರೆ ಮನೆ ಉದ್ಧಾರ ಆದದ. ಸಾಲ ಕೊಡ್ತಾವ್ರೆ ಅಂದ್ಬಿಟ್ಟು ಸಂಘದಲ್ಲಿ ಒಂದು ಸಂಘದಲ್ಲಿ ಬಿಡ್ದಂಗೆ ಎಲ್ಲ ನುಣ್ಗೆ ಎತ್ಕೊಬಿಟ್ಟು ಮನೆ ಹಾಳು ಮಾಡ್ಕೊಳ್ಳೋ ಕೆಲಸ ಕಲ್ತವಳಕ್ಕ. ಹೇಳ್ತೀಯಲ್ಲಕ್ಕ, ಅಲ್ಲ ಏನು ತಂದು ಕೊಡ್ದೋತ್ ಗಂಜಿರೋದು ಹೆಂಗಕ್ಕ? ಒಂದು ದಿವ್ಸಕ್ಕೆ ಒಂದು ಸಾವಿರ ರೂಪಾಯಿ ಇಲ್ದೆ ನಾನು ಯಾವತ್ತೂ ಮನೆಗೆ ಬಂದಿಲ್ಲ. ಸಾವಿರ ರೂಪಾಯಿ ತಂದು ಕೊಟ್ಬಿಡ್ತಾನೆ ಮೇಸ್ತ್ರಿ ಅಲ್ವಕ್ಕ, ಜಾಸ್ತಿನೇ ಸಿಗ್ತದೆ ಕನಕ, ಜಾಸ್ತಿನೇ ಕೊಡ್ತಾನೆ. ನನಗೆ ಮಾತ್ರ ಒಂದು ಸಾವಿರ ರೂಪಾಯಿ ಕೊಡ್ತೀನಿ ಕಣವ ಅಂತ ಅಂದಿರೋದು ಅಷ್ಟೇಯ. ಹಾಂ, ಆ ಪಾಟಿ ದುಡ್ಡ ತಂದು ಕೊಟ್ರು ಇವತ್ತು ಸಂಘದವ್ರನ್ನ ಬಂದು ಮನೆ ಮುಂದ್ಕೊಂಡು ನಿಂತ್ಕೊಂಡು ಮಾನ ಮರೋದಿ ಕಳಿತಾವ್ರೆ. ಏ ಹಂಗೆ ಅಂತವಳು ಇಂಥವಳು ಅಂತ ಹುಸಿ ಹೋಗಿನಿಲ್ಲ ಇಷ್ಟು ಕಂಟ್ಲುವೆ. ಬಂದವ್ ನನ್ನ ಕಾಸು ಕೇಳಕ್ಕೆ, ಅವ ಒಂದು ಐದು ಸಾವಿರ ರೂಪಾಯಿ ದುಡ್ಡು ಕೊಡು ಕೊಟ್ಟನು ಅಂತ ಹೋಗಿ ಮುಚ್ಕೊಂಡು ಭಯ ಸರಿಯಾಗಿ ಮುರ್ಬದಿ ಇಳಿಸ್ಬಿಟ್ಟು ನಿನಗೆ ನೀನು ಎತ್ತಿಗೆ ಇಷ್ಟು ಬೆಂಕಿ ಕ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗು, ಏನು ಹಿಂದು ಮುಂದೆ ನನಗೆ ಕೊಟ್ಟು ಮುಡ್ಗಿತಿಲ್ಲ ನೀನು ಅಂದ್ಬಿಟ್ಟು ಇಳಿಸ್ಬಿಟ್ಟು ಕಳಿಸ್ತೆ ಕನಕ. ನಾನೇನ ನಿಂದ ತರನಕ, ನಾನು ಇರೋದು ಬರೋದೇನೋ ಮನೆಗೆ ಆಗ್ತೆ ಒಂದಿಸಿ. ಅಯ್ಯೋ ಇರೋ ಕಾಸನ್ನು ನುಣ್ಗೆ ಇವತ್ತು ಖರ್ಚು ಮಾಡ್ಕೊಳ್ಳೋದು ದೊಡ್ಡದಲ್ಲ, ನಾಳೆ ದಿವಸಕ್ಕೆ ಮೈ ಪರ್ಚಾಡ್ಬೇಕಾಯ್ತದೆ. ಏನು ಇವತ್ತೇ ಸತ್ತೋದನ ಮುಗ್ದೋಯ್ತದಲ್ಲಪ್ಪ ನನಗೆ. ಎಷ್ಟು ದಿವಸ ಅಂತ ಅಳಿಮೈಯ ಮಗನೇ ನೆಚ್ಕೊಂಡು ಕುತ್ಕೊಳಕ್ಕಾಗತ್ತಕ್ಕ ನಾವು? ಅಳಿಮೈನು ಮಗಳು ಮಾಡ್ತಾರೆ ಮಾಡ್ತಾರೆ ಅಂತ ಕಾಯ್ಕೊಂಡು ಕುತ್ಕೊಳಕ್ಕಾಗದ? ನಮ್ಗೇನು ಶಕ್ತಿ ಎಷ್ಟು ದಿವ್ಸ ಬಂದದು? ಇರೋ ದುಡ್ಡು ಹೊಸಿ ಇರಲಿ, ಒಂದು ಎರಡು ಲಕ್ಷ ಒಂದು ಲಕ್ಷ ಎತ್ಕೊಬಿಟ್ಟೆ ಯಾಕ ನೀನು ಕೊಟ್ಟು ಸುಳ್ಳೇರೋ ಐವತ್ತು ಸಾವಿರ ಎತ್ಕೊಂಡು ಇನ್ನು ಎರಡುವರೆ ಲಕ್ಷ ಅಲ್ಲ ಅದ್ಯಾಕ? ಇನ್ನೂ ಐವತ್ತು ಸಾವಿರ ಯಾವ್ಯಾವ್ದು ನಾನು ಮಡಿಕೊಂಡಿದ್ನಲ್ಲ ಆಗ್ಲಿಂದನೂ ಆ ದುಡ್ಡೆಲ್ಲ ಜೋಡಿಸ್ಬಿಟ್ಟು ನನ್ನ ಅಳಿಮೈನ ಕೈಲಿ ಒಂದು ಲಕ್ಷ ಕೊಟ್ಬಿಟ್ಟೆ. ಪಾಪ ಪಾಯಿ ಮೂರು ಲಕ್ಷ ಹೆಚ್ಚಕ್ಕೆ ಖರ್ಚು ಮಾಡೋದು ತಾನು ಇರೋದಕ್ಕೆ ಮಾಡಿದ್ರು ಅಕ್ಕ, ಹೆಂಗೋ ಮಾಡಿದ್ರು ನಾನು ನೇರ್ ಮಾಡಿಕೊಟ್ರು. ಇಲ್ಲಾಂದ್ರೆ ನಾನು ಇವತ್ತು ಇಟ್ಟಿಲ್ದರೆ ಬಿದಿಲು ನಿಂತ್ಕೋಬೇಕಾಗೋದು. ಮಾಡದೆ ಬಿಡಕ್ಕ ಪಾಪ, ನಿನ್ನ ಅಳಿ ಮೈ ಮಾಡೋದಕ್ಕ ಸುಮ್ಕೆ ಸಾವಿತ್ರಕ್ಕ. ನಾನು ಹೇಳ್ತೀನಿ ಸಾವಿತ್ರಕ್ಕ, ನನ್ನ ಮಾತು ಕೇಳು. ಆವತ್ತು ನೀನು ಕಷ್ಟದಲ್ಲಿದ್ದಾಗ ಅವರು ಅವ ನಾನು ಹಿಂಗೆ ಕಷ್ಟದಲ್ಲಿದೆಯಲ್ಲವ ಅಂತ ನಿನ್ನ ಕೇಳಿಲ್ಲ. ಗೋವಿಂದಣ್ಣ ಸತ್ತ ಹುಷಾರು ತಪ್ಪಾಗಲಿ ಅವ್ರ ಹಳೆ ಮನೆ ತಂದು ಬಿಸಾಕ್ಬಿಟ್ಟು ಅವ್ರ ಪಡ್ಗವ್ರು ಇದ್ದವರು. ಸತ್ತ ಮೇಲೆ ತಿಥಿ ಗಂಟ್ಲು ಇರ್ದಾನೆ ಜಗಳ ಆಡ್ಕೊಂಡು ಹೋದ್ರು. ಹಂಗು ನೀನು ಎತ್ತೊಟ್ಟೆ ನಿಂದು ಸಹಿಸ್ಕೊಂಡೆ ನೀನು, ಆದ್ರೆ ಇನ್ನೂ ಸಹಿಸ್ಕೋಬೇಕು ಅನ್ನೋದು ಏನಾದ್ರು ಕಾನೂನು ಇದ್ದದ? ಕೂತ್ಕೋ ಸುಮ್ಮನೆ ಬಾಯಿ ಮುಚ್ಕೊಂಡು ನೀನು. ನಾನು ಹಿಂಗೆ ಹೇಳ್ತೀನಿ ಅನ್ಕೊಬಿಡಕ, ನೀನು ಯಾವುದೇ ಕಾರಣಕ್ಕೂ ಮುರುಗ್ ಬಿಡಕನಕ, ನೀನು ಹೊಟ್ಟೆ ಉರ್ಕೊಬೇಡ ನೀನು. ನಾನು ಹೇಳ್ತೀನಿ ಕೇಳ್ಕೊ. ಹೊಟ್ಟೆ ಉರ್ಕತ ಉರ್ಕತ ನೀನು ಕೊಡ್ತಾ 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 ಹೆಚ್ಚಿಗೆ ದರಿದ್ರ ಬರ್ತದೆ ಹೊರ್ತು ಕಮ್ಮಿ ಹಾಕಿರೋ ದರಿದ್ರ ತೀರ್ಸ್ಕೊತಾರ ಕಣ್ಣು ಮಾಡ್ಕೊಂಡಿರೋರು ತೀರ್ಸತ್ಕೊಂಡ್ರ ಹಾಂ ತೀರ್ಸತ್ಕೊಂಡ್ರಕ ಸುಮ್ಮನಿರು ನೀನು ತಲೆ ಕೆಡ್ಸ್ಕೊಬೇಡ. ತೀರ್ಸ್ಕೊತಾರಂತ ಅವರೇ, ಸುಮ್ಮನಿರು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಯಾವ ಥರ ಬಂದ ನೋಡಿ ದುಡ್ಡು ಕೇಳಕ್ಕೆ. ಅವತ್ತು ಜ್ಞಾನ ಇತ್ತಿಲ್ವಾ ನಮ್ಮ ಅವ್ವನ ಯಾಕೆ ಹೋಗು ಅಂತ ಅನ್ಬೇಕು ನಾನು ಅಂತ ಜ್ಞಾನಪ್ ಮಾಡ್ಕೋಬೇಕಾಯ್ತವನು. ಅದು ಹೆಂಗೆ ಓಡ್ಸುದ್ನಕ ಅವನು ಅವೆಣ್ಣು ನಿನ್ನುವೆ ಇವತ್ತು ಅತ್ತೆ ಅನುಭವಿಸ್ಲಿ ಸುಮ್ಕೆ ನಾಯಿ ಸಾಪು ತಾಯಿ ಸಾಪು ಅಂತ ತಾಯ್ದಿರೋಕೆ ಎತ್ತೋರ್ ಕಣ್ಣಲ್ಲಿ ಕಣ್ಣೀರು ಹಾಕ್ಸೋದು ಮಕ್ಳಿಗೆ ಅಷ್ಟು ಶ್ರೇಯಸ್ಸಲ್ಲ ಕನಕ. ಅವೆಲ್ಲ ಭಾಳ ಕಷ್ಟ ಅನುಭವಿಸ್ಬೇಕು. ಹಾಂ ಅನುಭವಿಸ್ಬೇಕು ಅಂತ ತಪ್ಪಿಸ್ಕೊಳಕ್ ಆಯ್ಕಿಲ್ಲ. ಈಗೇನು ಸುಮ್ಕಿರಕ, ಈಗೇನು ಮುಂದದೆ ಮುಸ್ಮನ್ ಕಡುವೆ ಅನ್ನಂಗೆ ಇನ್ನು ಮುಂದಕ್ಕೆ ಭಾಳ ಅದ್ಯಾಕ. ನನ್ನ ಇಟ್ಟ ಉಣಿಸ್ಕೊಡ್ಲಿಲ್ಲ ಕನಕ ನನ್ನ ಮಗಳು ಬಂದು. ಹಾಂ ಇನ್ನೂ ತಿಕ್ಕ ಊರಿಗೆ ಕುಂತಿದ್ದಿಲ್ಲ. ಆನೆ ಬಂದ್ಬಿಟ್ಟು ಹೋಗು ಕಡ್ದೋಗು ಕಡ್ದೋಗು ಅಂತೇಳು ಇಂತೇಳು ಅಂತ ಬಾಯಿ ಬಂದಂಗೆ ಬಾಯಿ ಬಂದಂಗೆ ಮಾತಾಡಿ ಬೆಣ್ಣ ಓಡಿಸ್ತಾ. ಇವತ್ತು ನನ್ನ ಮಗಳ ದಿನ ಅಳ್ಸ್ಕೊಂಡಿರ್ತದಕ್ಕ. ನನ್ನ ಮಗಳು ಅಣ್ಣ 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 ಅನ್ಕೊಂಡು ಎಷ್ಟು ಮಾಡಿದ್ಲು ಗೊತ್ತಕ್ಕ, ಎಷ್ಟು ಮಾಡಿದ್ಲು ಗೊತ್ತಾ? ನಾನು ಇವತ್ತು ಉಳಿಸ್ಕೊಂಡಿದ್ರೆ ನಾನು ಇಳಿ ಮೈಯ ಇಷ್ಟೊತ್ತಿಗೆ ಅದೇನೋ ಜೊತೆಗೆ ವ್ಯಾಪಾರ ಕರ್ಕೊಂಡು ಹೋಗಿಬೇಕು, ಒಂದು ಆಟನೇ ತೆಗೆದುಕೊಟ್ಟು ಓಡೋದು ಹೆಂಗೋ ಮಾಡ್ಕೊಂಡು ಹೋಗಿ ಅನ್ಕೊಂಡು.
ಬಿಟ್ಟು ಕೊಡ್ತಿದ್ದಿಲ್ಲ. ಇವ್ರು ಯಾವಾಗ ಇವ್ರು ನಿಯತ್ತಿಲ್ಲ ಅಂತ ಕಾಣ್ತು. ಆಗ ಏ ಇದು ಯಾಕೋ ಸರ್ ಬತ್ತಿಲ್ಲ ಅಂದ್ಬಿಟ್ಟು ಬುಟ್ ಹಾಕಿದ್ದು. ಇಲ್ಲ ಅಂದಿದ್ರೆ ಇಷ್ಟೋ ಕಂಟ್ಲು ಹಿಂಗೆ ತಿರ್ಗಕ್ಕೆ ಹಿಂಗೆ ಗಾರೆ ಕೆಲ್ಸಕ್ಕೆ ಹೋಗಿ ಬಿಡ್ತಿದ್ರ ಅವರು. ಒಸಿ ಆಸೆ ಮಾಡ್ತಿದ್ನ ನಮ್ಮ ಪದ್ಮನ್ ಗಂಡ, ಒಸಿ ಆಸೆ ಮಾಡ್ತಿದ್ದಿಲ್ಲ ಇವನ್ನ. ಬಾಬಾ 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 ಅನ್ಕೊಂಡು ಕಳ್ಕೊಂಡ, ಕೈಯಾರ ಕಳ್ಕೊಂಡ. ಎತ್ತಿ ಮಾತು ಕಟ್ಕೊಂಡು ಕಟ್ಕೊಂಡು ಬಂದವ್ರನ್ನ ಇತ್ತಾಗ ಬನ್ನಿ ಅತ್ತಾಗ ಹೋಗಿ ಅನ್ನಿಲ್ಲ. ಬಂದಾಗ ಮಕ್ಕ ಅತ್ತಾಗಿತ್ತ ತಿರ್ಸೋದು ಕಾಣ್ತು ಬುಟ್ಟಾಕ್ತು. ನಮ್ಮ ಪದ್ಮನ್ ಗಂಡ ಬಂದು ಉಳ್ಕೊಂಡು ಹೋದಿದ್ದು ದಿವಸ ಆಯ್ತಕ್ಕ ಉಳ್ಕೊಂಡಿದ್ರು. ನಮ್ಮ ಪದ್ಮನ್ ಗಂಡ ಹೇಳ್ತೀಯಲ್ಲ, ಹಬ್ಬ ಉಣ್ಮೆ ಬಂದ್ರು ಉಣ್ಕೊಂಡು ವಾಪಸ್ ಹೋಯ್ತಿತ್ತು ಹೊರ್ತು ಒಂದು ದಿವ್ಸ ಉಳ್ಕೊಳ್ಳೆ ತೊಳಗ್ಲಿಲ್ಲ. ಇವಳು ಬೇಕಾ ಬಿಟ್ಟಿಯಾಗಿ ಮಾತಾಡಕ್ಕಾದ್ಲು. ಇದ್ರ ಬೇಸರಿಗೆ ಊಟ ಉಣ್ಣಕ್ಕೆ ಈ ಕೊಡು ಈ ಕೊಡು ಅನ್ನಂಗಿಲ್ಲ. ಅವಳ ಪಾಡ್ಗೆ ಅವಳಾಗೋದು, ಇವ್ಳ ಪಾಡ್ಗೆ ಇವರು. ಹಿಂಗಾದಾಗ ಒಂದೊಂಥರ ಮನೆಯೊಳಗೆ ಅವ್ರು ಬೇಜಾರು ಕಾಣಕ್ಕೆ ಗೊತ್ತಾಗ್ತೀವಿ ಒಂದು ಅಡ್ನ. ಆಗ ನಾನು ಬಂದ್ರು ನನ್ನ ಇರು ಗಿರು ಅನ್ಬೇಡ, ಊಟ ಗೀಟ ಮಾಡ್ಕೊಂಡು ನಿಮ್ಮ ಅವ್ವನ್ ಬೇಜಾರಾಗ್ತದೆ ಅನ್ನೋದೊಂದು ಉದ್ದೇಶಕ್ಕೆ ಬರ್ತೀನಿ. ಪಾಪ ಅಮ್ಮ ನಮ್ಗೆ ಏನು ಮಾಡಿಲ್ಲ, ಅವಮ್ಮ ನಮ್ಗೇನು ದ್ರೋಹ ಬಗ್ದಿಲ್ಲ, ನಾವು ಅವಮ್ಮನಿಗೋಸ್ಕರ ಹೋಗ್ಬೇಕು, ಉಣ್ಕೊಂಡು ತಿನ್ಕೊ ಬರ್ಬೇಕು ಅಷ್ಟು ಬಿಟ್ರೆ ಉಳ್ಕೊ ಹೋಗಿ ಇಳ್ಕೊಂತ ನೀನು ಅನ್ಬೇಡ ಅಂತ ಎರ್ತಿಗೆ ಹೇಳ್ಕೊಟ್ಟಂಗೆ. ಅವಳು ನನ್ಗೆ ಹಂಗಂದ್ಲು. ಆಯಿತು ಬಿಡವ, ಅವ್ರಿಗೆ ಹೆಂಗೆ ಬೇಕು ಹಂಗೆ ಅನುಕೂಲ ಆಗಂಗೆ ಮಾಡಿ ಅಂತ ಒಂದೇ ಕನ ತಾಯಕ ಮುಗ್ದೋಯ್ತು. ಇನ್ನೇನಕ ಉಳ್ಸ್ಕೊಳ್ಳೋಣ ಇವನು, ಉಳ್ಸ್ಕೊಳಕ್ ಆಯ್ತಿತ್ತಿಲ್ವಾ? ಇವತ್ತು ಬಂದಾನೆ ಐದು ಸಾವಿರ ರೂಪಾಯಿ ಕಾಸು ಕೊಡು ಅಂತ. ಅವತ್ತೆಲ್ಲಿ ಹೋಗಿದ್ದ ನನ್ನ ಕಷ್ಟದಲ್ಲಿ ನಾನು ಹೋಗ್ಬಿಟ್ಟು ವೆಣ್ಣನ ಮನೇಲಿ ಹೋಗ್ಬಿಟ್ಟು ಈ ದುಡ್ಡು ಬಂದಾನ ಒಂದು ತಿಂಗಳು ಒಂದುವರೆ ತಿಂಗಳು ಗ್ಯಾನ್ ಇದ್ದಿತ್ತಿಲ್ವಾ ನಮ್ಮವ್ವಲ್ಲ ಅವಳೆ ಅವಳಿ ಸರಿ ಹೇಳಿ ಮೈಂತವು ಏನು ಕೂತ್ಕೊಂಡವಳು, ಹಾಂ ಅವಳಿಗೇನು ಮಾನ ಮರುವುದಿಲ್ವಾ ಅಲ್ಲಿ ಕೂತ್ಕೊಳ್ಳೋಕ್ಕೆ? ಕರ್ಕೊಬರೋದ ಹೋಗ್ಬಿಟ್ಟು ನಮ್ಮ ಅವ್ನಿಗೆ ಬೇಜಾರು ಮಾಡೋದು ಅನ್ನೋದು ಜ್ಞಾನ ಇದ್ದಿತ್ತಿಲ್ವಾ? ಫೋನ್ ಮಾಡ್ಬಿಟ್ರೆ ಓಡ್ ಬಂದ್ಬಿಡ್ಬೇಕಾಗಿತ್ತ. ಅವತ್ತು ಏನು ಇದ್ದಿತ್ತಿಲ್ವಲ್ಲ ತಾಪತ್ರಗಳು, ಅದಕ್ಕೆ ಅವ್ರು ಬೇಕಾಗಿತ್ತಿಲ್ಲ. ಇವತ್ತು ತಾಪತ್ರ ಅದಲ್ಲ, ಅದಕ್ಕೆ ಐದು ಸಾವಿರ ರೂಪಾಯಿ ದುಡ್ಡು ಇಸ್ಕೊಳ್ಳೋ ಸಲುವಾಗಿ ಅವ್ವ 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 ಅನ್ಕೊ ಬಂದಾನೆ. ಸರಿಯಾಗಿ ಇಳಿಸ್ತೆ ಕಣಕ, ಒಂದು ಮಾತಾಡೋ ಒಂದು ಬಿಡ್ನಿಲ್ಲ, ಸರಿಯಾಗಿ ಇಳಿಸ್ಬಿಟ್ಟೆ ನಾನು ಮಾತ್ರ. ಏನು ಅನ್ನಿಲ್ಲ, ಏನಂದನು ಏನು ಅನ್ನಿಲ್ಲ, ಏನು ಅನ್ನಿಲ್ಲ ಕಣಕ, ಏನು ಅನ್ನಿಲ್ಲ. ಏನು ಅನ್ನಕ್ಕಾದದ್ದು ಯಾವ ಮಕ ಹೊತ್ಕೊಂಡು ಅಂದನು, ಏನು ಮಾತಾಡ್ನಿಲ್ಲ. ಸಾವಿತ್ರಕ್ಕ ಸಾವಿತ್ರಕ್ಕ ಬೀಗ್ತಮ್ಮ ಚೆನ್ನಾಗಿದ್ದೀರಾ? ಈಗ ಬಂದಕ್ಕ? ಹ್ಞೂ ಸಾವಿತ್ರಕ್ಕ, ಈಗ ಬರೀ ಚೆನ್ನಾಗಿದೆಯಾ? ಮನೆ ಏನವ ಇಷ್ಟು ಚೆನ್ನಾಗಿ ಮಿಂಚುತ್ತಾ ಕೂತಿದೀಯಾ? ಅಯ್ಯೋ ಏನ್ ಮಿಂಚು ಬಕ್ಕ, ಏನು ಸುಮಾರಾಗಿ ಮಾಡ್ಸಿವಿ ಕತೆ. ಯಾಕೋ ಇದೆ ನಿಂಗಂದಿ ಚಂದನಾಗದೆ ಮನೆ, ಚಂದನಾಗಿ ಮಾಡ್ಸಿದಿ ಕನಕ. ಅದು ಸುಮಾರಾಗಿ ಮಾಡ್ಸ್ಕೊತೀನಿ, ಗಾರೆ ಮೇಲೆ ತುಸ್ತೀನಿ, ಗಿರೋ ಮಾಡ್ಸ್ಕೊತೀನಿ ಅಂದ್ಬಿಟ್ಟು ಇಷ್ಟು ಚೆನ್ನಾಗಿ ಮಾಡೇ ಬಿಟ್ಟಿದ್ಯಲ್ಲ. ಅಯ್ಯೋ ಎಲ್ಲ ನಮ್ಮ ಪದ್ಮನ್ ಗಂಡ ಕನಕ, ನಮ್ಮ ಪದ್ಮನ್ ಗಂಡ ನಾನು ಸುಮಾರಾಗಿ ಮಾಡ್ಸಿ ಅಂದ್ಬಿಟ್ಟು ಒಂದ್ ಲಕ್ಷ ಕೊಟ್ಟೆ ಅಕ್ಕ, ತಾನು ಮೂರ್ ಲಕ್ಷ ಹಾಕೊಂಡು ಈಗ ಮಾಡ್ಸೋರೆ. ಹೆಂಗೋ ಬಿಡವ, ಹೆಂಗೋ ಬಿಡತ್ತಾಗ, ಹೆಂಗೋ ಪಾಪ ಒಳ್ಳೇದಾಲಿ, ಚೆನ್ನಾಗದೆ ಬಿಡಕ್ಕ, ಸಾಕು ಕಣ, ಇನ್ನು ತಲೆಗೆಡ್ಸ್ಕೊಬಿಡ ಅದು ಇದು ಅಂತ. ಅಯ್ಯೋ ಇಲ್ಲ ಇಲ್ಲ ಕಣವ, ಇನ್ಯಾವಕ್ಕೂ ನಾವು ಅಂಬ್ರಸ್ಕೊಳಕಿಲ್ಲ, ಸಾಕು ಇದನ್ನೇ ಉಳಿಸ್ಕೊಂಡು ಹೋದ್ರೆ ಸಾಕು ಕನಕ. ಹೆಂಗೋ ದೊಡ್ಡ ಬಿಗ್ರೆ ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿರ್ಬೇಕನ್ಬಿಟ್ಟಮ್ಮ, ಹೆಂಗಿದ್ದೀರಿ ನೀವು? ಚೆನ್ನಾಗಿವಿ ಚೆನ್ನಾಗಿರ್ಬೇಕನ್ಬಿಟ್ಟಮ್ಮ. ಹಬ್ಬ ಕೇಳಕ್ ಬಂದೆ ನಾಯ್ಕೆ. ಓಹೋ ನಾಳೆಗೆ ಹಬ್ಬವ? ಹ್ಞೂ ನಮ್ಮೂರಲ್ಲಿ ನಾಳೆಗೆ ಹಬ್ಬ. ಹ್ಞೂ ಬರಕಾಯ್ತದೆ ಬರಕಾಯ್ತದೆ, ಇವತ್ತು ನಮ್ಮನೆ ಹಬ್ಬ ಕತ್ತೀರಿ, ಹೋಗ್ಬೇಡಿ. ಹಾ ಇದೇನು ಹಿಂಗಂತ ಇದ್ದೀರಿ, ಇವತ್ತು ಹಬ್ಬವೇ? ಅಯ್ಯೋ ಜಯಕ ನಾಚಿಕೆ ಆಯ್ತದ ನನಗೆ ಹೇಳ್ಕೊಳಕ್ಕೆ, ಇಬ್ಬರು ಯಾರಿಗೂ ಹಬ್ಬ ಕೇಳಿಲ್ಲ. ಮನೆಗಿನ ಎಲ್ಲ ರೆಡಿ ಮಾಡಿಸ್ಬಿಟ್ವಲ್ಲ, ಹೊಸಿ ದುಡ್ಡು ಹೊಸಿ ಕಾಸಿಗೆ ಹೊಸಿಯ ಕೈ ತುಂಡಾದಂಗೆ ಆಗ್ಬಿಟ್ಟದೆ. ಅದಕ್ಕೆ ಬಾರಿ ಸುಮಾರಾಗಿ ಮಾಡ್ಕೊಳ್ಳೋದು ಅಂದ್ಬಿಟ್ಟು ಒಂದು ಪಾವು ಪಡಿಯೋ ತಿಂಡಿ ಬೇಯಿಸ್ಕೊಂಡು ಆಯ್ತು. ಈಗ ಅಡುಗೆ ಮಾಡ್ತಾವಳೆ ಯಾಕೆ ಸಂಜೆ ಮೇಲೆ ಎಡೆ ಮಾಡ್ಕಕ್ಕೆ ಅಂದ್ಬಿಟ್ಟು ಒಂದು ಐದು ಗಂಟೆ ಮೇಲೆ ಎಡೆ ಮಾಡ್ಬಿಟ್ಟು ಊಟ ಮಾಡೋದೇ. ಇರಿ ಹೋಗಿವ್ರಿ. ಅಯ್ಯೋ ಇಲ್ಲ, ಮಾಡ್ಕ ಊಟ ಮಾಡಿ, ಏನು ಯಾವ ಉಣ್ಣತಿನ ಮನೆ ಇಲ್ಲ ಕತೆ, ನಾನು ಕಜ್ಜಾಯ ಬೇಯಿಸ್ಬೇಕು, ಎಲ್ಲ ತಿಂಡಿ ನಾನು ಮಾಡಿದೆ ಎಲ್ಲನೂ ಯಾಕ ಹ್ಞೂ ಕಜಾಯ ಬೇಯಿಸ್ಬೇಕು. ಇರ್ಲಿ ಸುಮ್ಕಿರಿ, ಇದಕ್ಕೆ ಗಾಡಿರಿ. ಇನ್ಯಾರು ಯಾರಿಗೂ ಹೇಳಿಲ್ಲ ನಂಟ್ರಿಗೆ ಸುಮ್ಕಿರಿ. ಯಾತ್ಕಿನ್ ಬೇಕಾ ಇನ್ನು ನಮ್ಮ ನಿಂಗಕ್ಕವ್ರ ಮನೆಯವರು ನಾ ನಾವಿಷ್ಟೇ, ನಾವಿಬ್ರೇ. ಇನ್ನು ನಮ್ಮ ಪದ್ಮನ್ ಗಂಡುವೆ ಅವ್ರ ಊರಲ್ಲಿ ಯಾವ್ದು ಹಬ್ಬ ಅಂತೆ, ಅವರ ತಂಗಿ ಮನೆ ಕಣೆ, ಅದು ಯಾರ ಮನೆ ಹಬ್ಬ ಅಂತ ಅಲ್ಲಿಗೆ ಹೋಗದೆ ಬರೋಕಿಲ್ಲ ಅಂತ ಅದಕ್ಕೆ ಒಸಿನ ತಗೊಂಡೋಕ ಸುಮ್ಕಿರಿ. ಓ ಎರಡು ಕೆ ಜಿ ಬಾಡ್ ನಾವಿಬ್ರು ತಿನ್ಕೊಬಿಟ್ಟವ. ಇರಿ ಸ ಜಯಕ ಹೋಗಿರಂತೆ. ಅಯ್ಯೋ ನೀಲಕ್ಕ ಸುಮ್ಕಿರಿ ಸಾಯ್ತ್ರಕ್ಕ. ಅಯ್ಯೋ ನೀನು ಇಕ್ನಿಲ್ಲ ಬುಡ್ನಿಲ್ಲ ಅಂತ ಅಂತಿದ್ದ ನಾನು, ಹೋಗ್ಬೇಕು ಕಣ್ ಸುಮ್ಕಿರಿ. ಹಂಗೂ ಅವ್ರನ್ನ ಹೇಳ್ಬಿಟ್ಟು ಹೋಗಿ ಹೇಳ್ಬಿಟ್ಟು ಬರೋಗಿ ಅಂದೆ, ಯಾಕೋ ಜೀವಕ್ಕೆ ಆಯ್ತಲ್ಲ ಹೋಗು ಹೋಗು ಅಂದ್ರು. ಅಯ್ಯೋ ಬೇಡ ಬುಟ್ಟಕತ್ತಾಗೆ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗೋದಂತ ಬಂದೆ. ಬೀಗ್ತೇಮ ಬೀಗ್ರಿಗೂ ಮದೇವನ್ ನಂಬರ್ ಇಸ್ಕೊ ಫೋನ್ ಮಾಡಿಸ್ತೀನಿ, ಅವರು ಬರ್ಲಿ ನೀವು ಬನ್ನಿ, ನಾಳೆ ಎದ್ದು ಒತ್ಲಂತೆ ಬಂದ್ಬಿಡಿ. ಸರಿ ಮನೆಗೆ ಹೋಗಿದ್ರ ನಡೀರಿ ಮನೆಗೆ. ನಡೀರಿ ಬಿತ್ತೇವ ಹಾಲಕ್ಕಂತ ಯಾಕ ಸುಮ್ಕಿರು, ಏ ಊಟ ಮಾಡ್ಲಿ. ಅಕ್ಕ ಎಡೆ ಮಡ್ಗೋದು ಸಂದೆ ಅಂತೀಯೇ, ನೀನ್ ಇಕ್ನೀರ ಅನ್ನಕ್ಕಿಲ್ಲ, ಸುಮ್ನೀರ್ ಸಾಯ್ತ್ರಕ್ಕ. ಯಾವತ್ತು ಉಣ್ಣ ತಿನ್ನೋ ಮನೆ ಅದ್ಯಾಕೆ ನೀನೊಳ್ಳೆ ಸುಮ್ಕಿರು. ಅಕ್ಕ ಇಂದ ಮನೆ ನೀನು ಹೋಗ್ಬಿಡ್ಬೇಕಾದ್ರೆ ವಾತಾರ ಅಷ್ಟು ಹೊತ್ತಿಗೆ ಎದ್ದು ಹೊಂಟೋಗು, ಇವತ್ತು ನೀನು ಉಳ್ಕೊ, ಇಲ್ಲ ಅಂದ್ರೆ ಅಕ್ಕ ಒಂದು ನಾಲ್ಕು ಗಂಟೆಗೆ ಮಾಡ್ತೀನಿ. ಇನ್ನೇನು ಅಡುಗೆ ಆಯಿತು, ನಾಲ್ಕು ಗಂಟೆಗೆ ಎಡೆ ಇಟ್ಬಿಡ್ತೀನಿ, ಊಟ ಮಾಡ್ಕೊಂಡು ಹೋಗು ನೀನು. ಇಲ್ಲಾಂದ್ರೆ ನಾನು ನಿಮ್ಮೂರ್ಗೆ ಹಬ್ಬಕ್ಕೆ ಬರೋಕಿಲ್ಲ ಆಮೇಲೆ. ಓ ನಿನ್ನೆ ಬಂದು ಒಳ್ಳೆ ನಿನ್ನ ಕಳಿಸ್ಬಿಟ್ಟು ನಾನು ನಿಮ್ಮ ಮನೆಗೆ ಹಬ್ಬಕ್ಕೆ ಬರ್ಬೇಕಾ? ಇವತ್ತು ನಮ್ಮನೆ ಹಬ್ಬ ತಾನೇ, ಊಟ ಮಾಡ್ಕೊಂಡು ಹೋಗು. ಹೇಳಿಲ್ಲ ಅಂತ ಬೇಜಾರು ಮಾಡ್ಕೊಬೇಡ ನಾನು. ಏ ನಮ್ಮ ಅಕ್ಕ ತಂಗಿಯರಂಗಲ್ಬೇಕಾ, ಎಣ್ಣೆ ಬೇಕಾ? ಅಯ್ಯೋ ಅಕ್ಕ ನೀನು ಹೇಳ್ದವ್ರು ನಾನೇ ಬಂದು ಇಕ್ಕೊಂತೀನಿ, ನಾವೇ ನಂಗೆಲ್ಲ ನಾಚ್ಕೊಳಕಿಲ್ಲ ಅಕ್ಕ. ಅಯ್ಯೋ ಹೋಗ್ಬೇಕು ಕನಕ, ಅವಶ್ಯ ಕಜಾಯ ಬೇಸ್ಕೋಬೇಕು. ನಾಳೆ ಹಬ್ಬ ಮಡಿಕೊಂಡು ನಾನು ಇಲ್ಲಿ ಉಳ್ಕೊಂಡ್ರೆ ಇನ್ನ ಮಟ್ಟೆನ ಓಸಿ ಕುಂದನ ಬಂದ್ಬಿಡು ಬಿರ್ನೆ ಹೇಳ್ಬಿಟ್ಟು ಬಂದ್ಬಿಡು ಅಂತ ಅಂದವ್ರೆ, ಇನ್ನು ಬೈತಾರೆ ನಿಮ್ದು ಅಮ್ಮಯ್ಯ. ಹ್ಞೂ ನನ್ನ ನನ್ನ ಯಾಕ ಬೇಕಾದ್ರೆ ಇನ್ನೊಂದು ದಿವ್ಸ ಬಂದು ಉಳ್ಕೊತೀನಿ, ಒಂದು ರಾತ್ರಿ ತೊಳಗ್ತೀನಿ. ಆಗೇನೋ ನಿನ್ನ ಸೊಸೆಗೆ ನಿನ್ನ ಮಗ ಒಂಥರ ಆಡೋರು, ಈಗ ಸಪ್ರೇಟಾಗಿದೆಯೇ, ಬಂದರೆ ಇಲ್ಲೇ ಉಳ್ಕೊಬೋದು ನಾವು, ಚೆನ್ನಾಗದೆ ಮನೆ ಅಚ್ಚುಕಟ್ಟಾಗಿ ಮಾಡಿಸ್ಕೊಂಡಿದೀಯೆ, ಬಂದರು ಇಲ್ಲೇ ಉಳ್ಕೊತೀನಿ. ಇನ್ನೊಂದ್ಸತಿ ಬರ್ತೀನಿ ಸುಮ್ಕಿರು, ನಿನ್ನ ಮನೆ ರಾಮ್ಲಿಯೋ ಗಂಜಿಯೋ ಕುಡ್ಕೊಬೈತೀನಿ. ಸರಿ ಅಕ್ಕ, ಬೇಜಾರು ಮಾಡ್ಕೊಬೇಡ. ಬೇಕಾದ್ರೆ ಒಂದು ಲೋಟ ಕಾಪಿ ಗೀಪಿ ಕಾಯಿಸ್ಕೊಂಡು ಕುಡ್ದುಟ್ಟು ಹೋಯ್ತೀನಿ, ನೀನು ಇರು ಗಿರು ಅಂತ ಅನ್ಬೇಡ ನಿಂದ ಅಮ್ಮಯ್ಯ. ಅಯ್ಯೋ ಇರಿ ಬಿತ್ತೆಮ್ಮ, ಇರಿ ಹೋಗಿರಂತೆ, ನೋಡಲ್ಲ ಅಷ್ಟೊಂದು ಹಿಂಸೆ ಮಾಡ್ತದೆ. ಇಲ್ಲ ಅಕ್ಕ ಸುಮ್ಕಿರು. ಸರಿ ಬನ್ನಿ ಸಾಯ್ತ್ರಕ್ಕ, ನೀವು ಬರ್ಬೇಕು, ಬರ್ಲಿಲ್ಲ ಅಂದ್ರೆ ಮತ್ತೆ ನಾನು ಇನ್ನೊಂದ್ಸತಿ ಬರೀಕಿಲ್ಲ. ಊಟ ಮಾಡ್ದಾಗ ಹೋಯ್ತೀನಿ ಅಂತ ಯಾಕ, ಹೋಗು ಹೋಗು, ನಾವು ಬರಕಿಲ್ಲ ಕಣ. ಅಯ್ಯೋ ಆಯ್ತು, ಒಂದ್ ಲೋಟ ಕಾಪಿ ಗೀಪಿ ಕಾಯಿಸ್ಕೊಡಕ, ಬೇಜಾರು ಮಾಡ್ಕೊಬೇಡ ಕಣಕೋ. ಅಯ್ಯೋ ಇನ್ನು ಅವರು ನಿಗ ತಕಳೆ ಬೈತಾರೆ ಅದು ಇದು ಅನ್ಕೊಂಡು ಆಮೇಲೆ ವಡೆ ಕಾಳು ಬೇರೆ ಉಣಿ ಹಾಕ್ಬಿಟ್ಟು ಬಂದ್ಬಿಟ್ಟೆ ನಾನು. ಅವ್ರನ್ನೇ ಕಳ್ಸೋಂತ ಉಣಿ ಹಾಕ್ಬಿಟ್ನಾ, ಇವು ಅವ್ರು ಹೋಗಿಲ್ಲ ನನ್ಗೆ ಆಯ್ಕಿಲ್ಲ ಅಂದ್ರಲ್ಲ, ಹೇಳ್ಬಿಟ್ಟು ಓಡ್ ಬಂದ್ಬಿಡ್ತೀನಿ ಅನ್ಕೊಂಡು ಓಡ್ ಬಂದೆ. ಈಗ ಹೋಗಿ ವಡೆ ಬೇರೆ ಮಾಡ್ಬೇಕು, ಇಲ್ಲ ಕಾಳಲ್ಲೇ ಮುಗ್ ಬಂದಂಗೆ ಚೆನ್ನಾಗವ ಆಲ್ಸ್ಕೊಂಡಂಗೆ ಆಯ್ತದಕ್ಕ ಅದಕ್ಕೆ ಕಣಕ. ಸರಿ ಹೋಗಕ್ಕ ಆಯ್ತು, ಹೋಗಿ ಸುಮ್ಮನೆ ಹಂಗದೆ ಕತೆ ಬರ್ತೀವಿ. ಹ್ಞೂ ಹೋಗಿ ಕೂತ್ಕಕ್ಕ, ಕೂತ್ಕ ಕಾಫಿ ಕಾಯಿಸ್ಕೊ ಬರ್ತೀವಿ. ಬಿತ್ತೇಮ್ಮ ಬನ್ನಿ ಹೋಗದ ಈಗ. ಇಲ್ಲ ಕಣ್ ನಾಳೆ ಕೊತ್ತಾರಿಗೆ ಬರ್ತೀವಿ ಹೋಗಿ, ಕೊತ್ತಾರಿಗೆ ಅವಳು ನಾನು ಇಬ್ರು ಬರ್ತೀವಿ ಹೋಗಿ. ಬೀಗ್ರನ್ನು ಕರ್ಕೊಂಡು ಬನ್ನಿ, ದೊಡ್ಡ ಬೀಗ್ರಿಗೂ ಫೋನ್ ಮಾಡಿ ಹೇಳ್ತೀನಿ. ಆಯ್ತು ಹೋಗಿ ಹೇಳ್ಕೊಂಡು ಕರ್ಕೊ ಬರ್ತೀವಿ ಅಂತೆ ಪಾಪ. ಒಬ್ಬಂಟುಗಳು ನೀವು ಅತ್ತಾಗಿತ್ತಾಗಿ ಏನಿದ್ ಮಾಡಿರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.